ಹೇ ಹಾಯ್ ಗಾಯ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀರಿ ಅಂತ ನೋಡ್ತಿದ್ದೀರಾ? ನಾವಿವತ್ತು ಒಂದು marriage ಫಂಕ್ಷನಿಗೆ ಹೋಗ್ತಾ ಇದ್ವಿ. ಅಂದರೆ ನಮ್ಮ ಸ್ಕೂಲಲ್ಲಿ ಒಬ್ಬ ಕೊಲೀಗ್ಸ್ ಇದ್ದಾರೆ, ಸ್ಟಾಫ್ ಅವ್ರು, ಅವ್ರದ್ದು marriage ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವರೆಲ್ಲ ನಮ್ಮ ಮ್ಯಾಮ್ಸ್ಗಳು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ ಮಕ್ಕಳ ಜೊತೆನೂ ಕೂಡ. ಸೊ ನಾವು ಪ್ರೆಸೆಂಟ್ ಇವಾಗ ಹೋಗ್ತಾ ಇರೋದು ಹಾವೇರಿ ಹತ್ರ. ಹಾವೇರಿಲಿ ಸವಣೂರು ಇದೆಯಲ್ಲ, ಆ ಸವಣೂರು ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ಒಂದು ಮಿನಿ ಬಸ್ ಮಾಡಿತ್ತು, ಸೊ ಅದರಲ್ಲಿ ಎಲ್ಲರೂ ಟ್ರಾವೆಲ್ ಮಾಡ್ತಾ ಹೋಗ್ತಾ ಇದ್ದೀವಿ. ಆ್ಯಂಡ್ ಜರ್ನಿ ಕೂಡ ತುಂಬ ಚೆನ್ನಾಗಿತ್ತು, ಸಖತ್ತಾಗಿದೆ, ಮೆಮೊರೇಬಲ್. ಆ ಪ್ಲೇಸು, ಆ ಪರಿಸರ, ಆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಹೇಳಬೇಕಾದ್ರೆ, ಅಷ್ಟು ಚೆಂದ ಇದೆ ಅಲ್ಲಿ. ನೋಡ್ತಿದ್ದೀರಿ ನೀವೇ, ಫುಲ್ ಗ್ರೀನಿಶ್ ಇದೆ. Really it's that lot of amazing places. Really ನಂಗಂತೂ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ನೋಡಿ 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 ರಿಯಲಿ ಸಖತ್ ಬೋರ್ ಆಗಿತ್ತು. ಇವಾಗ ಬೇರೆ ಊರಿಗೆ ಹೋಗೋದೇ ಒಂಥರ ಖುಷಿ, ಒಂಥರ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಾನು. ಇವನ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಂಗೆ ಟ್ರಾವೆಲಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಫಾರ್ the reason ಅದೇನು ಅದು ಹೇಳ್ತಾರಲ್ಲ ಒಂದು ಮಾತು, ರೋಗಿ ಬಯಸಿದ್ದು ಅದೇ, ಡಾಕ್ಟ್ರ್ ಹೇಳಿದ್ದು ಅದೇ, something something is dash into is equal to what I like ಅಂತ ಹೇಳ್ತಾರಲ್ಲ, ಸೊ ಇದೇ ಥರ ಆಗ್ಬಿಟ್ಟಿದೆ ಇವಾಗ. ಸೊ ಹಾನೆಸ್ಟಾಗಿ ಹೇಳ್ತೀನಿ ಗೈಸ್, ನಂಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ ಪ್ಲೇಸ್ ಆಗಿರ್ಬೋದು, ಅಲ್ಲಿರೋ ನೇಚರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಹಳ್ಳಿ ಕಡೆ ವಾತಾವರಣ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಾ ಇಲ್ಲೇ ಆಲ್ಮೋಸ್ಟ್ ಸಿಟಿಯೊಳಗೆ ಬೆಳೆದಿನಲ್ಲ, ಇವೆಲ್ಲ ಅಂತ್ರ ಹಿಂಗಾಗ್ಬಿಟ್ಟದಂದರೆ ತಂಪು ಗಾಳಿ ಹೋಗಲಿ, ಬರೀ ಎ ಸಿಲಿ ಕೂರೋದು, ಬಿಲ್ಡಿಂಗ್ಸು, ವೆಹಿಕಲ್ಸು, ಗಲಾ ಬಲ ಗಲಾ ಬಲ ಸೌಂಡ್ ಕೇಳಿ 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 ತುಂಬ ಬೋರಿಂಗ್ ಆಗುತ್ತೆ. ಸೊ ಫೈನಲಿ ನಾವಿವಾಗ ಮದುವೆ ಬಂದಿದ್ದೀವಿ. ನಮ್ಮ ಮ್ಯಾಮು ಆ್ಯಂಡ್ ಒನ್ ಥಿಂಗ್, ನಾ ಹೆಸರನ್ನ ಮೆನ್ಷನ್ ಮಾಡೋಂಗಿಲ್ಲ. ಸೊ ಇಲ್ಲಿ ಬ್ರದರ್ಸ್ ಮದುವೆ ನಡ್ತಿದೆ, ಜೋಡಿ ಮದುವೆ. ಫೈನಲ್ ನಾವೇ ಹೋಗ್ತಾ ಇದ್ದೀವಿ. And happy marriage life ma'am, and stay blessed. ನಿಮ್ಮ ಜೀವನ ಸುಖಕರವಾಗಿ ನಡೆಯಲಿ ಅಂತ ಆಶಿಸ್ತಾ ಇದ್ದೀನಿ. ಮತ್ತು ಇವಾಗ ವಾಪಸ್ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ, ನಮ್ಮ ಒಂದು ಧಾರವಾಡಕ್ಕೆ ಬರ್ತಾ ಇದ್ದೀವಿ. ಬಾಯ್.